ವಾಹನಗಳನ್ನು ಹೊಂದಿರುವಂತಹ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ನೋಡಲೇಬೇಕು. ಇಲ್ಲ ಅಂತಂದರೆ ಸೆಪ್ಟೆಂಬರ್ ಹದಿನಾರರ ನಂತರ ನಿಮಗೆ ದಂಡ ಬೀಳುತ್ತೆ. ಐದುನೂರಿಂದ ನಿಮಗೆ ಒಂದು ಸಾವಿರದವರೆಗೂ ಕೂಡ ದಂಡವನ್ನು ವಿಧಿಸಲಾಗುತ್ತೆ. ಹಾಗಾದರೆ ಏನದು ನೋಡೋಣ. ಇವಾಗಲೇ ಸರ್ಕಾರವು ಒಂದು ಆದೇಶವನ್ನು ಕೊಟ್ಟಿತ್ತು. ಸುಮಾರು ದಿನಗಳಿಂದ ನಿಮಗೆ ಸಾಕಷ್ಟು ಟೈಮ್ಗಳನ್ನ ಕೊಟ್ಟಿತ್ತು. ಯಾರೆಲ್ಲ ನಿಮ್ಮ ಒಂದು ವಾಹನಗಳಿಗೆ ನಂಬರ್ ಪ್ಲೇಟನ್ನು ಹಾಕಿಸಿಲ್ಲ ಅಂಥವರು ತಕ್ಷಣವೇ ಈ ಒಂದು ಗಾಡಿಗಳಿಗೆ ನೀವು ನಂಬರ್ ಪ್ಲೇಟನ್ನು ಕಡ್ಡಾಯವಾಗಿ ಹಾಕಿಸಲೇಬೇಕು ಅಂತ ಸರ್ಕಾರವು ಒಂದು ಆದೇಶವನ್ನು ಮಾಡಿತ್ತು. ಇವಾಗಲೇ ಸಾಕಷ್ಟು ಟೈಮ್ಗಳನ್ನು ಕೂಡ ಕೊಟ್ಟಿತ್ತು. ಯಾವುದೇ ರೀತಿ ನಿಮಗೆ ದಂಡವನ್ನು ವಿಧಿಸೋದಾಗಿರ್ಬೋದು, ಇನ್ನಿತರ ಯಾವುದೇ ಸಮಸ್ಯೆಗಳನ್ನು ಉಂಟು ಮಾಡದೆ ಸಾಕಷ್ಟು ಸಮಯವನ್ನು ಕೊಟ್ಟಿತ್ತು. ಆದರೆ ಇವಾಗ ಸೆಪ್ಟೆಂಬರ್ ಹದಿನಾರು ಕೊನೆಯ ದಿನಾಂಕವಾಗಿದೆ. ಇಷ್ಟರಲ್ಲಿ ನೀವು ಯಾರಾದರೂ ಇನ್ನೂ ನಂಬರ್ ಪ್ಲೇಟನ್ನು ಹಾಕಿಸಿಲ್ಲ ಅಂತಂದರೆ ತಕ್ಷಣವೇ ಹಾಕಿಸಿ. ಇಲ್ಲ ಅಂತಂದರೆ ನಿಮಗೆ ಐದುನೂರರಿಂದ ಒಂದು ಸಾವಿರದವರೆಗೂ ಕೂಡ ದಂಡವನ್ನು ಕೊಡಬೇಕಾಗುತ್ತೆ ಅಂತ ಒಂದು ಮಾಹಿತಿಯನ್ನಂತೂ ಹೊರ ಬಂದಿದೆ. ವಿಡಿಯೋ ನೋಡ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋನ ಶೇರ್ ಮಾಡೋದ್ರಿಂದ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ.